ರಾಜಕೀಯ ಅಂದರೆ ಏನು? ಈಗಿನ ಕಾಲದಲ್ಲಿ ರಾಜಕೀಯಕ್ಕೆ ಹಲವಾರು ವ್ಯಾಖ್ಯಾನಗಳು ಬಂದಿದೆ. ಆದರೆ ನಮ್ಮ ಅಜ್ಜನ ಕಾಲದಿಂದ ನಾನು ನೋಡ್ಕೊಂಬಂದಿರೋ ಅಂಥನು, ರಾಜಕೀಯ ಅಂದರೆ ಒಂದು ಜನರಿಗೆ ಒಂದು ನೆಮ್ಮದಿಯ ಜೀವನ ಕಟ್ಕೊಡೋಕ್ಕೆ ಒಂದು ವ್ಯವಸ್ಥೆ. ಆ ನೆಮ್ಮದಿಯ ಜೀವನ ಕಟ್ಕೊಡ್ಬೇಕು ಅಂದರೆ ಒಬ್ಬ ವ್ಯಕ್ತಿಯಲ್ಲಿ ಆ ಭಾವನೆ ಇದ್ದರೆ ಕಟ್ಕೊಡ್ಬೋದು, ಇಲ್ಲಾರೆ ಸಾಧ್ಯ ಇಲ್ಲ. ಆ ವ್ಯಕ್ತಿಯಲ್ಲಿ ಭಾವನೆ ಇಲ್ಲ ಅಂದರೆ ಆ ಕ್ಷೇತ್ರ ಒಂದು ಮಿಷನ್ನಾಗಿ ಪರಿವರ್ತನೆ ಆಗುತ್ತೆ. ಈ ಕಡೆಯಿಂದ 10 ರೂಪಾಯಿ ಹಾಕೋದು, ಆ ಕಡೆ 100 ರೂಪಾಯಿ ತೆಗೆಯೋದು. ಆ ಮಿಷಿನ್ ಒಳಗಿರುವಂಥ ಬಿಡಿ ಭಾಗಗಳು ಯಾರು ಅಂದರೆ ನಾನು, ನಮ್ಮ ಜನ. ನಮ್ಮ ಕೆಲಸ ಏನು ಅಂದರೆ ಒಳಗಡೆ ಕೂತ್ಕೊಂಡು 10 ರೂಪಾಯಿನ ಹೊಡೆದು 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 ಅದನ್ನು 100 ರೂಪಾಯಿ ಮಾಡೋದು. ನಾವೆಲ್ಲ ಡಬ್ಲಿಂಗ್ ಏಜೆಂಟಾಗಿ ಅವರಿಗೆ ಯಾರು ನಾಯಕರು ಇರ್ತಾರಲ್ಲ ಅವ್ರಿಗೆ 100 ರೂಪಾಯಿ ಕೊಡೋದು. ಈ ವ್ಯವಸ್ಥೆ ಚೇಂಜ್ ಆಗಬೇಕು ಅಂದರೆ ಒಬ್ಬ ಸಂದೀಪ್ ಪಾಟೀಲ್ ಮಾಡಿದ್ರೆ ಆಗಲ್ಲ. ಎಲ್ಲ ಜನರಲ್ಲೂ ಈ ಸಮಸ್ಯೆ ಆಗಿದೆ ಅನ್ನೋದು ಫಸ್ಟ್ ಅರಿವು ಮೂಡಬೇಕು. ಆ ಸಮಸ್ಯೆಗೆ ಪರಿಹಾರ ಹುಡುಕಬೇಕು ಅನ್ನುವಂಥ ಛಲ ಕಿಚ್ಚು ಹೊರ ತರಬೇಕು. ಅದನ್ನು ಎರಡೂ ತರಬೇಕು ಅಂದರೆ ಯಾರು ಒಬ್ಬರು ಅದನ್ನು ಶುರು ಮಾಡಬೇಕು, ಒಂದು ಕಿಡಿ ಹಚ್ಚಿಸ್ಬೇಕು. ಆ ಕಿಡಿಯನ್ನು ನನಗೆ ಹತ್ತಿದೆ. ಈಗ ನಮ್ಮ ಕಡೆಗೆ ಹೇಳ್ತಾರೆ, ಹುಳ ಬಂದ್ಬಿಟ್ಟಿದೆ ತಲೆ ಒಳಗೆ, ಹುಳ ಬಿಟ್ಕೊಂಡ್ಬಿಟ್ಟಿದ್ದೀನಿ ಅಂತ. ಆ ಹುಳ ಬಿಟ್ಕೊಂಡ ಮೇಲೆ ಸುಮ್ಮನೆ ಇದ್ದರೆ ಆಗಲ್ಲ, ಮಲಗಕ್ಕೆ ಬಿಡೋದಿಲ್ಲ ಆ ಹುಳ. ಅದಕ್ಕೊಂದು ಮದ್ದು ಹುಡುಕ್ಬೇಕು ಅಂತ ಹೇಳಿ ಆ ಕಿಡಿ ಹಚ್ಚಿಸ್ಬೇಕು ಅನ್ನುವಂಥ ಭಾವನೆಯಲ್ಲಿ ಈ ನಮ್ಮೂರು ನಮ್ಮವರು ಅನ್ನುವಂಥ ಆಂದೋಲನನ್ನೇ, ವೇದಿಕೆಯನ್ನೇ ಏನು ಬೇಕಾದ್ರೆ ಕರಿಬೋದು ಇದಕ್ಕೆ. ನಮ್ಮೂರು ನಮ್ಮವರು ಇದು ಹುಟ್ಟು ಹಾಕಿದ್ದೇ ಆ ಕಿಡಿ ಹಚ್ಚೋ ಸಲುವಾಗಿ ಹೊರತು ನಾನು ನಾಯಕನಾಗಬೇಕು, ಇದರಿಂದ MLA ಆಗಬೇಕು ಅನ್ನುವಂಥ ಯಾವುದೇ ಕನಸುಗಳಿಲ್ಲ.